ಸ್ನೇಹಿತರೆ ನಮಸ್ಕಾರ, ನಿಮ್ಮ ಕನ್ನಡ ಕೋಲಾರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ಎಲ್ರಿಗೂ ಶ್ರೀ ವಿಶ್ವಾವಸು ನಾಮ ಸಂವತ್ಸರದ ಶುಭಾಶಯಗಳು. ಮಿತ್ರರೇ, ಈ ಸಂಚಿಕೆಯಲ್ಲಿ ಯುಗಾದಿ ಹಬ್ಬದ ಒಂದಿಷ್ಟು ಮಾಹಿತಿ. ಯುಗ ಎಂದರೆ ಹೊಸದು, ಆದಿ ಎಂದರೆ ಆರಂಭ. ಇದರ ಅರ್ಥ ಹೊಸ ಆರಂಭ, ಅಂದರೆ ಹೊಸ ವರ್ಷ. ಮಿತ್ರರೇ, ಯುಗಾದಿಗೆ ಪೌರಾಣಿಕ ಹಿನ್ನೆಲೆಯೂ ಉಂಟು. ಸೋಮಕಾಸುರ ಎಂಬ ರಾಕ್ಷಸನು ವೇದಗಳ ಕದ್ದು ಅದನ್ನು ಸಾಗರದ ಒಳಗಡೆ ಬಚ್ಚಿಟ್ಟಿದ್ದನು. ಇದನ್ನು ಅರಿತ ಮಹಾವಿಷ್ಣುವು ರಾಕ್ಷಸನನ್ನು ಸಂಹಾರ ಮಾಡಿ ವೇದಗಳನ್ನು ಬ್ರಹ್ಮದೇವನಿಗೆ ಕೊಟ್ಟ. ಅಂದು ಚೈತ್ರ ಶುದ್ಧ ಪಾಡ್ಯಮಿ ಆಗಿತ್ತು. ಆ ದಿನವೇ ಬ್ರಹ್ಮದೇವನು ಭೂಮಿಯನ್ನು ಸೃಷ್ಟಿ ಮಾಡಿದ ಎಂದು ಪೌರಾಣಿಕ ನಂಬಿಕೆ ಉಂಟು. ಹೀಗಾಗಿ ಯುಗಾದಿ ಸೃಷ್ಟಿಯ ಆರಂಭ ದಿನವು ಎಂದು ನಂಬಿಕೆ ಉಂಟು. ಗೆಳೆಯರೇ, ಶ್ರೀರಾಮಚಂದ್ರನು ರಾವಣನ ಸಂಹಾರ ಮಾಡಿ ಅಯೋಧ್ಯೆಗೆ ಬಂದಿದ್ದ ದಿನ ಯುಗಾದಿಯಾಗಿತ್ತು. ಇದರ ಅರ್ಥ ಹಳೆ ಕಷ್ಟಗಳು ಮಾಯವಾಗಿ ಬರುವ ದಿನಗಳು ಸುಖಮಯವಾಗುತ್ತದೆ ಎಂದು ಒಂದು ಆಸೆ. ವೈಜ್ಞಾನಿಕವಾಗಿ ನೋಡುವುದಾದರೆ ವಸಂತ ಋತುವಿನ ಆರಂಭದ ಕಾಲ ಹೊಸ ವರ್ಷ ಯುಗಾದಿ ಎಂದು ನಂಬಿಕೆ. ವಸಂತ ಋತುವಿನಲ್ಲಿ ಸೂರ್ಯಚಂದ್ರರ ಬೆಳಕು ಪೂರ್ಣ ಪ್ರಮಾಣದಲ್ಲಿ ಭೂಮಿಗೆ ಬೀಳುತ್ತದೆ ಹಾಗೂ ಆಕಾಶವು ಶುಭ್ರವಾಗಿರುತ್ತದೆ. ಗಿಡ ಮರಗಳು ಚಿಗುರುತ್ತವೆ, ಜೀವರಾಶಿಗಳು ಹರ್ಷದಿಂದ ಇರುತ್ತದೆ. ಇದಕ್ಕಾಗಿ ವಸಂತ ಋತುವಿನ ಕಾಲವನ್ನು ಹೊಸ ವರ್ಷ ಎಂದು ಕರೆಯುತ್ತೇವೆ. ಅದೇ ಯುಗಾದಿ. ಇನ್ನು ಯುಗಾದಿಯನ್ನು ದೇಶದೆಲ್ಲೆಡೆ ಆಚರಿಸುತ್ತಾರೆ. ನಮ್ಮ ಕರ್ನಾಟಕ ಕರಾವಳಿ ಭಾಗದಲ್ಲಿ ಸೌರಮಾನ ಯುಗಾದಿ ಹಾಗೂ ನಮ್ಮಲ್ಲಿ ಚಂದ್ರಮಾನ ಯುಗಾದಿ ಎಂದು ಕರೆಯುತ್ತೇವೆ. ಮಹಾರಾಷ್ಟ್ರದಲ್ಲಿ ಗುಡಿಪಾವು, ನಮ್ಮ ನೆರೆಯ ರಾಜ್ಯದ ತಮಿಳುನಾಡಿನಲ್ಲಿ puthandu ಎಂದು ಕರೆಯಲ್ಪಡುತ್ತದೆ. ವೆಸ್ಟ್ ಬೆಂಗಾಲ್ನಲ್ಲಿ ನಬಬರ್ಷ ಎಂದು, ಕೇರಳದಲ್ಲಿ visu ಎಂದು, ಒರಿಸ್ಸಾದಲ್ಲಿ ಪಾನ ಸಂಕ್ರಾಂತಿ ಎಂದು ಆಚರಿಸುತ್ತಾರೆ. ಇನ್ನು ಯುಗಾದಿಗೆ ಬೇವು ಬೆಲ್ಲ ಕೊಡುವ ಉದ್ದೇಶ ಕಷ್ಟ ಬಂದಾಗ ಕುಗ್ಗುವುದಲ್ಲ, ಸುಖ ಬಂದಾಗ ಹಿಗ್ಗುವುದಲ್ಲ ಎಂದು ಜೀವನಕ್ಕೆ ಒಂದು ದೊಡ್ಡ ಪಾಠ. ಇನ್ನು ಬೇವಿಗೆ ರೋಗ ನಿರೋಧಕ ಶಕ್ತಿ ಗುಣಗಳು ಹೊಂದಿದೆ ಎಂದು ವೈದ್ಯ ಲೋಕದಲ್ಲಿ ಸಾಬೀತಾಗಿದೆ. ಹಾಗೂ ಯುಗಾದಿಗೆ ನಾವು ಎಣ್ಣೆ ಸ್ನಾನ ಮಾಡುತ್ತೇವೆ. ಅದರ ಹಿಂದಿರುವ ಕಾರಣ, ಬೇಸಿಗೆಯಲ್ಲಿ ನಮ್ಮ ದೇಹ ತಂಪಾಗಿರಲು ಎಣ್ಣೆ ಸ್ನಾನ ಮಾಡುತ್ತೇವೆ. ಗೆಳೆಯರೇ, ಬೇವು ಬೆಲ್ಲ ತಿನ್ನುವಾಗ ಒಂದು ಶ್ಲೋಕ ಹೇಳುವುದುಂಟು. ಶತಾಯು ವಜ್ರದೇಹಾಯ ಸರ್ವ ಸಂಪತ್ಕರಾಯ ಚ ಸರ್ವರಿಷ್ಟ ವಿನಾಶಾಯ ನಿಂಬಕಂ ದಳಂ ಭಕ್ಷಣಂ. ಇದರ ಅರ್ಥ 100 ವರ್ಷ ಆಯಸ್ಸು, ಸದೃಢ ಆರೋಗ್ಯ, ಸಕಲ ಸಂಪತ್ತು ಪ್ರಾಪ್ತಿಗಾಗಿಯೂ ಸಕಲ ಅರಿಷ್ಟ ನಿವಾರಣೆಗಾಗಿಯೂ ಬೇವು ಬೆಲ್ಲ ಸೇವನೆ ಮಾಡುತ್ತೇವೆ. ಗೆಳೆಯರೇ, ಯುಗಾದಿ ಬಗ್ಗೆ ಹೇಳಲು ಒಂದು ದಿನವೂ ಸಾಕಾಗಲ್ಲ. ಆದ್ದರಿಂದ ನಾನು ಇಲ್ಲಿಗೆ ಈ ಸಂಚಿಕೆ ಮುಗಿಸುತ್ತೇನೆ. ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಒಂದು ಚಿಕ್ಕ ಸಬ್ಸ್ಕ್ರೈಬ್. ಜೈ ಹಿಂದ್, ಜೈ ಕರ್ನಾಟಕ.